ಹುಳ ಬರ್ತಾವ, ಕೂದಲ ಬರ್ತಾವ, ಕಸ ಕಡ್ಡಿ ಬರ್ತಾವ. ನಮ್ ಜೊತೆ ಬರೀ ಜಗಳ ಆಡ್ತಾರೆ ಹುಡುಗಿಯರ ಜೊತೆ. 2 ವರ್ಷ ಆಯ್ತು, ಯಾರು ಹಾಸ್ಟೆಲ್ ವಿಸಿಟ್ ಕೊಟ್ಟಿಲ್ಲ. ನಾವ್ ಹೆಂಗದೀವಿ ಅಂತಾನು ಸಹ ನಮಗೆ ನೋಡಿಲ್ಲ. ಯಾಕೆ ನಮ್ ರೈಟ್ಸ್ ಕೇಳೋದ್ ಹಕ್ಕಿಲ್ಲ ನಮಗೆ?
ಸಿಂಧನೂರು ನಗರದ ತಹಶೀಲ್ದಾರ್ ಕಚೇರಿಯಲ್ಲಿ ಅಲ್ಪಸಂಖ್ಯಾತರ ವಸತಿ ನಿಲಯದ ವಿದ್ಯಾರ್ಥಿನಿಯರಿಂದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದರು. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ತಹಶೀಲ್ದಾರ್ ಕಚೇರಿ ಮುಂದೆ ಅಲ್ಪಸಂಖ್ಯಾತರ ವಸತಿ ನಿಲಯದ ವಿದ್ಯಾರ್ಥಿನಿಯರಿಂದ ವಿವಿಧ ಬೇಡಿಕೆಗಳ ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿ, ಪ್ರತಿಭಟನೆಯನ್ನುದ್ದೇಶಿಸಿ ಮಾತನಾಡಿದ ವಿದ್ಯಾರ್ಥಿನಿ, ಅಡುಗೆ ಸಹಾಯಕರನ್ನ ತಕ್ಷಣ ಬದಲಾವಣೆ ಮಾಡಬೇಕು, ವಿದ್ಯಾರ್ಥಿಗಳಿಗೆ ಓದಲು ಸೂಕ್ತ ಭದ್ರತೆಯನ್ನ ಒದಗಿಸಬೇಕು, ವಿದ್ಯಾರ್ಥಿಗಳ ಸಣ್ಣ ಪುಟ್ಟ ಬೇಡಿಕೆಗಳನ್ನು ಅಧಿಕಾರಿಗಳು ತಕ್ಷಣವೇ ಈಡೇರಿಸಬೇಕೆಂದು ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
Girls hostel in Sindhanur. ನಮಗೆ ಬಹಳ ರೀತಿಯಾಗಿ ತೊಂದರೆ ಆಗುತ್ತಿದೆ. 2 ವರ್ಷ ಆದ್ರೂ ಯಾವ ರೀತಿಯಾಗಿ ಒಬ್ಬ ಆಫೀಸರು ಬಂದಿಲ್ಲ, ನಮಗೆ ಹಾಸ್ಟೆಲ್ ವಿಸಿಟ್ ಮಾಡಿಲ್ಲ, ಏನು ಆ ಕಡೆ ಅಂತ ಏನು ಕೇಳೇ ಇಲ್ಲ. ನಮ್ಮ ಮೇಜರ್ ಪ್ರಾಬ್ಲಮ್ ಏನೋ ಅಡುಗೆ ಪ್ರಾಬ್ಲಮ್. ಎಷ್ಟು ಹುಳ ಬರ್ತಾವ, ಕೂದಲ ಬರ್ತಾವ, ಕಸ ಕಡ್ಡಿ ಬರ್ತಾವ. ಆದ್ರೂ ಅವರು ಅಡುಗೆ ನಮ್ಮ ಜೊತೆ ವಾದ ಮಾಡೋದೊಂದು, ಅಡುಗೆ ಮಾಡ್ಕೊಂತ ಫೋನ್ ಮಾಡೋದೊಂದು, ಮತ್ತೆ ಸರಿಯಾಗಿ ಅಡುಗೆ ಮಾಡಲ್ಲ. ವಿತೌಟ್ ಬ್ರಷ್ ಇಂದ ಬೆಳಗ್ಗೆ ಬಂದು ನಾಷ್ಟ ಮಾಡ್ತಾರೆ. ಹೇಳಿದ್ರೆ ನಮ್ಮ ಜೊತೆನೆ ಬರೀ ಜಗಳ ಆಡ್ತಾರೆ ಹುಡುಗಿಯರ ಜೊತೆ. ಇದು ವಾರ್ಡನ್ಗೆ ಹೇಳಿದ್ದು, ತಾಲೂಕ್ ಆಫೀಸರ್ಗೆ ಹೇಳಿದ್ದಾಯ್ತು, ಡಿಸ್ಟಿಕ್ ಆಫೀಸರ್ಗೆ ಹೇಳಿದ್ದಾಯ್ತು. ಡಿಸ್ಟಿಕ್ ಆಫೀಸರ್ ಎಲ್ಲರೂ ಬಂದು ವಿಸಿಟ್ ಮಾಡಿ ನಮಗೆ ಒಳ್ಳಿ ಮಳ್ಳಿ ಬೈದು ಹೋಗ್ಯಾರ. ನೀವೇನು ಓದಕ್ ಬರ್ತೀರಾ, ಏನ್ ಮಾಡಕ್ ಬರ್ತೀರಾ ಇಲ್ಲಿ? ಸರ್, ಅವ್ರು ಫೋನ್ ಯೂಸ್ ಮಾಡ್ತಾರೆ ನೋಡ್ರಿ ಸರ್, ಅಡ್ಗೆ ಮಾಡ್ಕೊಂತ ಅಂದ್ರೆ ಮಾಡ್ತಾರಮ್ಮ, ನನ್ನ ಹೆಂಡ್ತಿನೂ ಮಾಡ್ತಾರಂತ ಈ ತರ ನಮಗೆ ಸಜೆಷನ್ ಕೊಟ್ಟೋಗ್ಯಾರಿ. ಅವ್ರು ಪದೇ ಪದೇ ಅಡ್ಗೆ ಮಾಡಿ ಮನೆಗೆ ಹೊಟ್ಟೋಗ್ತಾರೆ ನೋಡ್ರಿ ಸರ್, ಹಾಸ್ಟೆಲ್ಗೆ ಯಾರು ಇರಲ್ಲ, ಅಷ್ಟು ದೂರ ತಂದಾಕ್ಯಾರ, ಹೇಳೋರಿಲ್ಲ ಕೇಳೋರಿಲ್ಲ ಅಂತಂದ್ರು ಅವ್ರು ಗಂಡ ಮಕ್ಕಳು ಸಂಸಾರ ಇರ್ತಾರಂತ ನಮಗೆ ಒಳ್ಳಿ ಬೈದು ಹೋಗ್ಯಾರ ಸರ್ ಡಿಸ್ಟಿಕ್ ಆಫೀಸರ್. 2 ವರ್ಷ ಆಯ್ತು, ಯಾರು ಹಾಸ್ಟೆಲ್ ವಿಸಿಟ್ ಕೊಟ್ಟಿಲ್ಲ. ನಾವ್ ಹೆಂಗದೀವಿ ಅಂತಾನು ಸಹ ನಮಗೆ ನೋಡಿಲ್ಲ. ಆರ್ಡರ್ ಕಾಪಿ ಬೆಂಗಳೂರಿಂದ ಬಂದೆ ಸರ್, JD officer ಕಳ್ಸ್ಯಾರ ಸರ್, ಅವ್ರ ತೆಗ್ದಾಕ್ರಿ, ಅಡ್ಗೆನ ವರ್ಗಾವಣೆ ಮಾಡ್ರಿ ಅಂತ. ಆದ್ರೂ ಒಬ್ರು ಸಹ ಅದನ್ನ ಕೇರೆ ಮಾಡ್ತಿಲ್ಲ, ಏನು ಇಲ್ಲ. ಯಾರು ಸಹ ವಿಸಿಟ್ ಕೊಟ್ಟಿಲ್ಲ, ಏನಿಲ್ಲ. 2023ದಾಗ ಬಂದೈತಿ, 2 ವರ್ಷ ಆಯ್ತು. 2-2 ವರ್ಷ ಮಟ್ಟ ಹಾಸ್ಟೆಲ್ ಪ್ರಾಬ್ಲಮ್ ಅಂದ್ರೆ ನಮ್ಗೆ ಹೇಳೋರ್ ಕೇಳೋರು ಯಾರಿಲ್ಲ ಅಂತ ಮಾಡಿರೇನೋ ಸರ್? ಪ್ಲೀಸ್ ಇದಕ್ಕೆ ನಮಗೆ ಏನಾದ್ರು ಹೆಲ್ಪ್ ಮಾಡ್ಕೊಡ್ರಿ ಅಷ್ಟ. ಎಷ್ಟು ಮೇಜರ್ ಪ್ರಾಬ್ಲಮ್ ಏನು ಮಾಡೋದೇ ಇಲ್ಲ ಸರ್. ವಾರ್ಡನ್ ಒಟ್ಟ ಕೇಳೋದಿಲ್ಲ. ಏನಾದ್ರು ನಮ್ ರೈಟ್ಸ್ ಕೊಡಿದ್ರೆ ನಿಮ್ ಪೇರೆಂಟ್ಸ್ ಕರ್ಕೊಂಡು ನಿಮ್ ಕಾಲೇಜ್ಗೆ ಪ್ರಿನ್ಸಿಪಲ್ ಹತ್ರ ಹೋಗ್ತಾ ಸರ್. ಯಾಕೆ ನಮ್ ರೈಟ್ಸ್ ಕೇಳೋದು ಹಕ್ಕಿಲ್ಲ ನಮಗೆ ಅಂತ ಆ ಥರ ನಮಗೆ ಬ್ಲಾಕ್ ಮೇಲ್ ಮಾಡ್ತಾರೆ. ಏನಾದ್ರು ಕೇಳಕ್ ಹೋಗಿದ್ರೆ ಪರ್ಸನಲ್ ಮ್ಯಾಟ್ರಿಗೆ ಬರ್ತಾರೆ. ಪರ್ಸನಲ್ ಮ್ಯಾಟ್ರಿಗೆ ಬರಕ್ ಯಾರು ಸರ್ ಅವರು? ವಾರ್ಡನ್ಗೆ ಏನ್ರ ಸರ್ ನಮಗೆ ಪರ್ಸನಲ್ ಮ್ಯಾಟ್ರ್ ಬರಕ?
ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬಾಬುಗೌಡ ಬಾದರ್ಲಿ, ಸದಸ್ಯರಾದ ಕಾಚಿ ಮಲ್ಲಿಕ್, ಮುಸ್ಲಿಂ ಸಂಘಟನೆಯ ತಾಲೂಕು ಅಧ್ಯಕ್ಷ ಫಯಾದ್ ಫೀರಾ, ಮುಖಂಡರಾದ ಎಂಡಿ ನದೀಂ ಮುಲ್ಲಾ ಸೇರಿದಂತೆ ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು.